ನಮಸ್ತೆ ಸರ್ವೇಶಂ ನಮಸ್ತೆ ಭೂತನಾಥ, ನಮಸ್ತೆ ವಿಲಾಸಂ ವಿಶ್ವನಾಥ ವಿಶ್ವನಾಥ. ಮಹಾದೇವ ಮಹಾದೇವ. ನಿನ್ನ ಲೀಲೆಗೆ ನಾಂದಿಯಾಗಲಿ, ಈ ಲೋಕವೇ ಶಿವಲೋಕವೆನಿಸಲಿ. ಶಿವ ಶಿವ ನಿನ್ನ ಲೀಲೆಗೆ ನಾಂದಿಯಾಗಲಿ, ಈ ಲೋಕವೇ ಶಿವಲೋಕವೆನಿಸಲಿ. ಮಹಾದೇವ ಮಹಾದೇವ. ನೋಡುವ ನೋಟ ಕೋಟಿ ಲಿಂಗವಾಗಲಿ, ಆಡುವ ಮಾತು ಶಿವನಾಮವಾಗಲಿ. ನೋಡುವ ನೋಟ ಕೋಟಿ ಲಿಂಗವಾಗಲಿ, ಆಡುವ ಮಾತು ಶಿವನಾಮವಾಗಲಿ, ಕೇಳುವ ವಚನ ಶಿವ ಮಂತ್ರವಾಗಲಿ, ಕೇಳುವ ವಚನ ಶಿವ ಮಂತ್ರವಾಗಲಿ. ಈ ಕಣ್ಣಿಗೆ ಎಲ್ಲೆಲ್ಲೂ ಶಿವನೇ ಕಾಣಲಿ. ಮಹಾದೇವ ಮಹಾದೇವ. ಈ ಕಣ್ಣಿಗೆ ಎಲ್ಲೆಲ್ಲೂ ಶಿವನೇ ಕಾಣಲಿ. ಶಿವ ಶಿವ ನಿನ್ನ ಲೀಲೆಗೆ ನಾಂದಿಯಾಗಲಿ, ಈ ಲೋಕವೇ ಶಿವಲೋಕವೆನಿಸಲಿ. ಮಹಾದೇವ ಮಹಾದೇವ.
ಗಾಳಿ ಬೀಸಿ ಬೀಸಿ ರಾಗ ಹಾಡಲಿ, ರಾಗದಲ್ಲಿ ಓಂಕಾರ ತೇಲಿ ನಲಿಯಲಿ. ತಂಗಾಳಿ ಬೀಸಿ ಬೀಸಿ ರಾಗ ಹಾಡಲಿ, ರಾಗದಲ್ಲಿ ಓಂಕಾರ ತೇಲಿ ನಲಿಯಲಿ. ಈ ಜಗವೇ ಶಿವಭಕ್ತಿಯ ನಿಲಯವಾಗಲಿ. ಮಹಾದೇವ ಮಹಾದೇವ. ಈ ಜಗವೇ ಶಿವಭಕ್ತಿಯ ನಿಲಯವಾಗಲಿ. ಶಿವರಾಯನ ಸಂಕೀರ್ತನೆ ಜಗವ ಮುಳುಗಲಿ. ಶಿವರಾಯನ ಸಂಕೀರ್ತನೆ ಜಗವ ಮುಳುಗಲಿ. ಶಿವ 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 ನಿನ್ನ ಲೀಲೆಗೆ ನಾಂದಿಯಾಗಲಿ. ಈ ಲೋಕವೇ ಶಿವಲೋಕವೆನಿಸಲಿ, ಈ ಲೋಕವೇ ಶಿವಲೋಕವೆನಿಸಲಿ, ಈ ಲೋಕವೇ ಶಿವಲೋಕವೆನಿಸಲಿ. ಮಹಾದೇವ ಮಹಾದೇವ, ಓಂಕಾರನಾದ ಸ್ವರೂಪನು, ನಿತ್ಯ ನಿರಂಜನ ಜಂಗಮನು ಆದ ಪರಮೇಶ್ವರನು, ದೈವ ಪ್ರಕೃತಿಯಲ್ಲಿ ಜನ್ಮವೆತ್ತಿದ ದಕ್ಷ ಬ್ರಹ್ಮನು ನವ ಬ್ರಹ್ಮರುಗಳಿಗೆ ಅಧಿಪತಿಯಾಗಿ ಮೆರೆಯುತ್ತಿರುವನು. ಅಲ್ಲದೆ ಪರಮೇಶ್ವರನನ್ನು ತನ್ನ ತಪಸ್ಸಿನಲ್ಲಿ ಮೆಚ್ಚಿಸಿ ಪಡೆದ ಸಾವಿರಾರು ಪುತ್ರಿಯರಿಗೆ ವಿವಾಹ ಮಾಡಬೇಕೆಂದು ದಕ್ಷಲೋಕದಲ್ಲಿ ಹನಿ ಮಾಡುತ್ತಿರುವನು. <laughs> ಆದರೆ ಸಕಲ ಸುರ ಗಂಧರ್ವರಿಗೂ ತನ್ನ ಸುತಿಯರನ್ನು ಕೊಟ್ಟು ವಿವಾಹ ಮಾಡಲು ನಿಶ್ಚಯಿಸಿ ನಿರ್ಮಿಸಿರುವ ಆ ಕಲ್ಯಾಣ ಮಂಟಪವು ಕೋಟಿ ಮಿಂಚುಗಳು ಒಂದೇ ಕಾಲದಲ್ಲಿ ಮಿಂಚಿದರೆ ಬರುವ ಪ್ರಕಾಶದಂತೆ ಎಳೆಯುತ್ತಿರುವುದು. ಇರಲಿ, ನಾನೀವಾಗಲೇ ವೈಕುಂಠಕ್ಕೆ ಹೋಗಿ ಈ ಸಮಾಚಾರವನ್ನು ಶ್ರೀಮನ್ನಾರಾಯಣರಿಗೆ ತಿಳಿಸಿ ಮುಂದಾಗುವ ಶಿವಲೀಲೆಯನ್ನು ನೋಡುವೆನು. ಮಹಾದೇವ ಮಹಾದೇವ. ನುಡಿ ಮನವೇ ಶಿವನ ನಾಮವ, ನುಡಿ ಮನವೇ ಶಿವನ ನಾಮವ, ಇದುವೇ ಪರಮ ತತ್ವದ ಸಾರ.
ಇದುವೇ ಪರಮ ತತ್ವದ ಸಾರ, ನುಡಿ ಮನವೇ ಶಿವನ ನಾಮ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಮಹಾದೇವ ಮಹಾದೇವ. ಚಂದ್ರಶೇಖರ ಸಲಹೋ ಎನ್ನುತ್ತ, ಚಂದ್ರಶೇಖರ ಸಲಹೋ ಎನ್ನುತ್ತ ವಂದಿಸಿ ಕೂಗಲು ಓಡುತ್ತ ಬರುವ, ವಂದಿಸಿ ಕೂಗಲು ಓಡುತ್ತ ಬರುವ, ಭವಸಾಗರವ ದಾಟಿಸಿ ಕಾಯುವ. ಮಹಾದೇವ ಮಹಾದೇವ. ಭವಸಾಗರವ ದಾಟಿಸಿ ಕಾಯುವ, ಭವಹರ ನೆನೆದು ನುಡಿ ಮನವೇ, ಭವಹರ ನೆನೆದು ನುಡಿ ಮನವೇ, ನುಡಿ ಮನವೇ ಶಿವನ ನಾಮವ, ಇದುವೇ ಪರಮ ತತ್ವದ ಸಾರ, ಇದುವೇ ಪರಮ ತತ್ವದ ಸಾರ, ನುಡಿ ಮನವೇ ಶಿವನ ನಾಮ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಮಹಾದೇವ ಮಹಾದೇವ. ಶಿವನ ರೂಪವು ಕಣ್ಣಳು ತುಂಬಿ, ಶಿವನ ರೂಪವು ಕಣ್ಣಳು ತುಂಬಿ, ಜೀವನವೆಂಬ ಚೆಂಗುಳ ನೀಗಿ, ಜೀವನವೆಂಬ ಚೆಂಗುಳ ನೀಗಿ, ಮರಳಿ ಮರಳಿ ಜನ್ಮವ ಬಾಯೆಂದು. ಮಹಾದೇವ ಮಹಾದೇವ. ಮರಳಿ ಮರಳಿ ಜನ್ಮವ ಬಾಯೆಂದು ಹರ ಹರ ನೇನು ತಾನುಡಿ ಮನವೇ, ಹರ ಹರ ನೇನು ತಾನುಡಿ ಮನವೇ, ನುಡಿ ಮನವೇ ಶಿವನ ನಾಮವ ಇದುವೇ ಪರಮ ತತ್ವದ ಸಾರ, ಇದುವೇ ಪರಮ ತತ್ವದ ಸಾರ, ನುಡಿ ಮನವೇ ಶಿವನ ನಾಮ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಮಹಾದೇವ ಮಹಾದೇವ.